Hello guys, welcome back to my YouTube channel. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಸೊ ನಾನು ಲಾಸ್ಟ್ ವಿಡಿಯೋ ಒಳಗೆ ಎಂಗೇಜ್ಮೆಂಟ್ ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೆ. ಅದೇ ವಿಡಿಯೋ ಒಳಗೆ ಹೇಳಿದ್ದೆ ನಮ್ಮ ಬಿಜಾಪುರ ಬರೋಣ ವಾಪಸ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ. ಸೊ ಈಗ ನೋಡ್ರಿ, ಬಿಜಾಪುರಕ್ಕೆ ಆಲ್ರೆಡಿ ಬಂದು ಭಾಳ ದಿನ ಆಗೈತಿ. ಎಂಗೇಜ್ಮೆಂಟ್ ಆಗಾನ ಯಾವುದೂ ವ್ಲಾಗೇ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಸ್ಟಾರ್ಟ್ ಮಾಡತ್ತೀನಿ. ಈ ವ್ಲಾಗ್ ಒಂದು ಎರಡು ಮೂರು ದಿನ ಲೇಟಾಗಿ ಬರ್ಬೋದು. ಎಂಗೇಜ್ಮೆಂಟ್ ವ್ಲಾಗ್ ಇವತ್ತು ಹಾಕೀನಿ, ಪಾರ್ಟ್ ಟು ವಿಡಿಯೋ. ಸೊ ಎಲ್ರಿಗೂ ವಿಡಿಯೋ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಅದೇ ಥರ ಇನ್ನೂ ಹೆಚ್ಚು ಎಲ್ಲ ವಿಡಿಯೋಸ್ಗೂ ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ ನನ್ನ ಮ್ಯಾಲೆ ಅಂತ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ. ಸೊ ಈಗ ನೋಡ್ರಿ, ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಮಧ್ಯಾಹ್ನ ಅಂದ್ರೆ ಒಂದು ನಾಲ್ಕೂವರೆ ಅದಾಗೈತಿ. ಇವತ್ತು ನಾವು ಮತ್ತೆ ಹೊರಗೆ ಹೊಂಟೀವಿ ನೋಡ್ರಿ, ಟ್ರಿಪ್ಪಿಗೆ ಹೊಂಟೀವಿ ಒನ್ ಡೇ. ಸೊ ಎಲ್ಲಂದ್ರೆ ಮನೆ ದೇವ್ರಿಗೆ ಹೊಂಟೀವಿ, ನಮ್ಮ ಮಮ್ಮಿನ ಮನೆ ದೇವ್ರಿಗೆ, ತವ್ರ ಮನೆ ಕಡೆ ಮನೆ ದೇವರು ಪಾಲಿ ಖಂಡೋಬಾ ಅಂಥೇಳಿ. ಸೊ ಹೊಂಟೀವಿ ನೋಡ್ರಿ. ನಮ್ಮ ಮಮ್ಮಿದು ಬೇಡಿಕೆ ಇತ್ತು, ಬೇಡ್ಕೊಂಡಿದ್ರು ದೀಡ್ ನಮಸ್ಕಾರ ಹಾಕ್ತೀನಂತ. ಲಾಸ್ಟ್ ಟೈಮ್ ಹೋದಾಗ ದೀಡ್ ನಮಸ್ಕಾರ ಹಾಕಕ್ಕಾಗಿರ್ಲಿಲ್ಲ. ಸೊ ಇವತ್ತು ಹಾಕ್ಬೇಕಂತ, ಇವತ್ತು ಸ್ಯಾಟರ್ಡೇ ಐತ್ರಿ. ಸೊ ಇವತ್ತು ಹೋಗಿ ನೈಟ್ ಅಲ್ಲಿ ರೀಚ್ ಆದ್ವಿ ಅಂದ್ರೆ ಅಲ್ಲಿ ಉಳ್ಕೊಂಡು ನೆಸಿಗ್ನಾಗ ಜಲ್ದಿ ಎದ್ದು ಮಮ್ಮಿ ದೀಡ್ ನಮಸ್ಕಾರ ಹಾಕೋರ್ದಾರ. ಸೊ ಬರ್ರಿ, ನಮ್ಮ ಮಮ್ಮಿ ಮನೆ ದೇವ್ರ ಯಾವ ರೀತಿಯಾಗೈತಿ, ಏನೇನು ಆಗ್ತದೆ ಇವತ್ತಿನ ದಿನ ಅಂತ ಎಲ್ಲನೂ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಾರ್ದು ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟಾಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಇವತ್ತಿಂದ ಇಲ್ಲಿ ಬಿಜಾಪುರಿಂದ ವ್ಲಾಗ್ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ ಅಂತೆಲ್ಲ. ಈಗ ಮಮ್ಮಿ, ನಮ್ಮ ತಮ್ಮ, ನಮ್ಮ ತಂಗಿ ಮೂರು ಜನ ಬರತ್ತಾರ. ಅಲ್ಲೇ ಬಾಗಲಕೋಟೆಯಿಂದ ಕಾರ್ ತೊಗೊಂಡು ಆನ್ the way ಅದಾರ, ಇಲ್ಲೇ ಅದಾರ, ಬಿಜಾಪುರ ಬಂದು ಮುಟ್ಟ್ಯಾರ. ಸೊ ಬರ್ತಾರ. ಅಡ್ಗೆ ಕಟ್ಕೊಂಡು ಹೊಂಟೀವಿ ನೋಡ್ರಿ ರಾತ್ರಿ ಊಟಕ್ಕೆ. ಸೊ ಅಲ್ಲಿ ಆ ಕಡೆ ಅಂತೂ ಮಹಾರಾಷ್ಟ್ರ ಅಲ್ಲ, ಸೊ ಏನೂ ಅಡ್ಗೆ ಸಿಗಂಗಿಲ್ಲ ಚಲೋ ಅಲ್ಲಿ. ಬರೀ ವಡಾಪಾವ್, ಪಾವ್ ಭಾಜಿ ಈ ಥರ ಅಷ್ಟೇ ಸಿಗ್ತಾವೆ. ಹಾಗಾಗಿ ನಾವು ಮನೆಯಿಂದನೇ ಅಡ್ಗೆ ಮಾಡ್ಕೊಂಡು ಕಟ್ಕೊಂಡು ಹೊಂಟೀವಿ. ಮಮ್ಮಿ ಚಪಾತಿ ಆಮೇಲೆ ಸಾಂಬಾರು ಏನೇನು ತೊಗೊಂಬರತ್ತಾರ. ನಾನು ಇಲ್ಲಿ ಪಲ್ಯ ಮೊಸರನ್ನ ಅದು ಮಾಡ್ಕೊಂಡಿನಿ, ಬರ್ರಿ ತೋರಿಸ್ತೀನಂತ. ಚಿನ್ನ ಬಾ ಒಳಗೆ ಬಾ. ಅವ ಅಲ್ಲಿ ವೇಟ್ ಮಾಡ್ಕೊಂಡು ಕೂತಾನ್ರಿ, ಯಾವಾಗ ಕರ್ಕೊಂಡು ಹೋಗ್ತಾರಂತೇಳಿ. ಬಾಪ ಒಳಗೆ. ನೋಡ್ರಿ ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಟದ. ಇದು ಉಪ್ಪಿನಕಾಯಿ ಐತಿ, ಇವು ಪ್ಲೇಟ್ಗಳು ತಾಟ್ಗಳು ತರಿಸೈತಿ. ಆಮೇಲೆ ಈ ವಾಟರ್ ಬಾಟಲ್ ನಮ್ಮ ಪಾಪುಗ. ಅಲ್ಲೆಲ್ಲ ಊಟ ಚಲೋ ಸಿಗಂಗಿಲ್ಲ ರೀ, ಹಂಗಾಗಿ ಇಲ್ಲೇ ತೊಗೊಂಡು ಹೊಂಟೀವಿ. ಬದ್ನಿಕಾಯಿ ಎಣ್ಗಾಯಿ ಮಾಡ್ಕೊಂಡೀನಿ. ಆಮೇಲೆ ಇದು ಚಿತ್ರಾನ್ನ ಮಾಡ್ಕೊಂಡೀನಿ. ಈಗ ಇದ್ರೊಳಗೆ ಮೊಸರನ್ನ ಒಂದು ಹಾಕೋದೈತೆ ನೋಡ್ರಿ, ಫ್ರಿಜ್ನಾಗ ಇಟ್ಟೀನಿ. ಈಗ ಬರಾತರತ್ತ ಹಾಕ್ಬಿಡ್ತೀನಿ ಅದನ್ನು. ನೋಡ್ರಿ ಇಲ್ಲಿ ಮೊಸರನ್ನ ಎಲ್ಲನೂ ಇದ್ರೊಳಗೆ ಮಸ್ತಾಗಿ ದಾಳಂಬ್ರಿ, ಆಮೇಲೆ ದ್ರಾಕ್ಷಿ ಮೊಸರು ಎಲ್ಲ ಥರ ಹಾಕಿ ಮಾಡೀನಿ. ಟೇಸ್ಟ್ ನೋಡೀವಿ, ಮಸ್ತ್ ಆಗೈತಿ. ಸೊ ಇದನ್ನು ಇನ್ನೊಂದು ಸ್ವಲ್ಪ ಈಗ ಮೊಸರು ಕಲಸಿ, ಗಟ್ಟಿಯಾಗಿರ್ತದಲ್ಲ, ಸೊ ಒಂದು ಸ್ವಲ್ಪ ಮೊಸರು ಕಲಸಿ ಕಟ್ಕೊಂಡ್ಬಿಡ್ತೀನಿ. ಸೊ ನಾ ಇಷ್ಟೇ ಮಾಡ್ಕೊಂಡೀನಿ. ಮಮ್ಮಿ ಚಪಾತಿ ಆಮೇಲೆ ಗಟ್ಟಿ ಬ್ಯಾಳಿ ಏನೇನೋ ತೊಗೊಂಬರತ್ತಾರತ್ತ. ಬರ್ರಿ ಇವು ಪಟ ಪಟ ಕಟ್ಕೊಂಡು ಆಮೇಲೆ ಸಿಗ್ತೀನಂತ ನಿಮಗೆ. ನೋಡ್ರಿ, ಇದನ್ನು ಮೊಸರನ್ನ ಫುಲ್ ಕಟ್ಕೊಂಡ್ಬಿಟ್ಟೆ. ಇದನ್ನು ಪ್ಯಾಕ್ ಮಾಡಿ ಒಯ್ತೀವಿ. ಈ ಸದ್ ಬರ್ತಾರವರು. ಸೊ ಭಾಳ ಹೊತ್ತೇನು ಕೊಡಂಗಿಲ್ಲ, ಟೈಮ್ ಆಲ್ರೆಡಿ ನಾಲ್ಕೂವರೆ ಆಗೈತಿ, ಹೋಗ್ಬಿಡ್ತೀವಿ.
ಸೊ ಇವಾಗ ನಾವೆಲ್ಲರೂ ಸೇರಿ ಊರಿಗೆ ಹೊಂಟೀವಿ ನೋಡ್ರಿ. ಮಮ್ಮಿ, ತಮ್ಮ, ತಂಗಿ ಬಂದಿದ್ರು, ಅಲ್ಲಿ ಹೊಂಟಾರ ನೋಡ್ಬೋದು ನೀವು. ಮ್ಯಾಗ ಬಂದರು, ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಚಾ ಮಾಡಿದೆ ನಾನು. ಚಾ ಕುಡಿದು ಎಲ್ಲರೂ ಸೇರಿಗೆ ಹೊಂಟೀವಿ ನೋಡ್ರಿ. ಭಾಳ ಹೊತ್ತು ಕೂಡಲಿಲ್ಲ, ಒಂದು ಐದೇ ನಿಮಿಷ ಕೂತಿದ್ರು. ಹಾಗಾಗಿ ಯಾವುದೂ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಿಲ್ಲ ಅರ್ಜೆಂಟ್ ಒಳಗೆ. ಈಗ ಎಲ್ಲರೂ ಸೇರಿ ಕಾರ್ ಹತ್ತಿ ಹೊಂಟೀವಿ ನೋಡ್ರಿ. ಮಮ್ಮಿ ಅಲ್ಲಿಂದ ಬರುವಾಗ ಕಾರ್ ತೊಗೊಂಬಂದಿದ್ರು, ಕಾರ್ ಮಾಡ್ಕೊಂಬಂದಿದ್ರು. ಸೊ ಈಗ ಅದೇ ಕಾರ್ ಒಳಗೆ ನಮ್ಮ ಜರ್ನಿ ಶುರು ಆಯ್ತು ನೋಡ್ರಿ. ಪಾಲಿ ಖಂಡೋಬಾ ಕಡೆ, ಪಾಲಿ ಅಂಥೇಳಿ ಊರದ್ರ ಹೆಸರು. ನಮ್ಮ ಮನೆ ದೇವ್ರ, ಮಮ್ಮಿ ಮನೆ ದೇವ್ರ ಪಾಲಿ ಖಂಡೋಬಾ ನೋಡ್ರಿ. ನಮ್ಮ ಮನೆ ದೇವ್ರ ಗಂಡನ ಮನೆ ಕಡೆದು ಜಿಜೋರಿ ಖಂಡೋಬಾ. ಸೊ ಹಂಗಾಗಿ ಈಗ ಮಮ್ಮಿ ಮನೆ ಕಡೆಯಿಂದ ನಾವು ದೇವ್ರಿಗೆ ಹೊಂಟೀವಿ. ಮಮ್ಮಿ ದೀಡ್ ನಮಸ್ಕಾರ ಹಾಕೊಂಡಿದ್ದು ಬೇಡ್ಕೊಂಡಿದ್ರು ಹಾಕ್ಬೇಕಂತ. ಸೊ ಅದನ್ನು ಈಡೇರ್ಸಾಕ ಇವತ್ತ ಹೊಂಟೀವಿ ನೋಡ್ರಿ. ಮಮ್ಮಿ ಏನು ಅನ್ಕೊಂಡಿದ್ರ ಅದೆಲ್ಲಾನು ಆಗೈತಿ, ಈಡೇರೈತಿ. ಅದ್ರ ಸಲುವಾಗಿ ಈಗ ದೀಡ್ ನಮಸ್ಕಾರ ಹಾಕಾಕತ್ತಾರ. ಸೊ ಬರ್ರಿ ಹೋಗೋಣಂತ. ಯಾವ ರೀತಿಯಾಗಿ ನಮ್ಮ ಮಮ್ಮಿ ಮನೆ ದೇವ್ರ ಐತಿ ಅಂತೇಳಿ ನಾನು ನಿಮ್ಗೆ ದರ್ಶನ ಮಾಡಿಸ್ತೀನಿ. ಆ್ಯಂಡ್ ಈ ವ್ಲಾಗ್ ನೋಡ್ರಿ, ಆಲ್ರೆಡಿ ಮುಗಿದು ಒಂದು ವಾರ ಆಗೈತಿ ಈ ದೇವ್ರಿಗೆ ಹೋಗಿ ಬಂದು ನಾನು. ಆದರೂ ವಿಡಿಯೋ ಇವತ್ತು ಎಡಿಟ್ ಮಾಡಿ ಹಾಕಾಕತ್ತೀನಿ. ಸೊ ಎಂಟು ದಿನ ಆಯಿತು ನಾ ಯಾವುದೂ ವಿಡಿಯೋನೇ ಹಾಕಿಲ್ಲ. ಲಾಸ್ಟ್ ಎಂಗೇಜ್ಮೆಂಟ್ ವ್ಲಾಗ್ ಅಷ್ಟೇ ಹಾಕಿದ್ದು. ಅದಾದಮೇಲೆ ಫುಲ್ ಅಂದ್ರೆ ಫುಲ್ ಆರಾಮ್ ತಪ್ಪಿಬಿಡ್ತ್ರಿ. ಒಂದು ವಾರ ಫುಲ್ ನನಗೆ ಆರಾಮ್ ತಪ್ಪಿಬಿಟ್ಟಿತ್ತು. ಬರೀ ಜ್ವರ, ನೆಗಡಿ, ಕೆಮ್ಮು. ಸೊ ಇದೇ ಮಾತಾಡೋಕ್ಕೂ ಬರಾಕತ್ತಿದ್ದಿಲ್ಲ, ಅಷ್ಟೊಂದು ಕೆಮ್ಮು ಶುರು ಆಗಿಬಿಟ್ಟಿತ್ತು ನನಗೆ. ಮತ್ತು ಹೆವಿ ಜ್ವರ ರೀ, ಫುಲ್ಲು ಫೀವರ್ ಬರಾಕತ್ತಿತ್ತು ರಾತ್ರಿ ಬ ಮಾರ್ನಿಂಗ್. ಸೊ ಅರ್ಲಿ ಮಾರ್ನಿಂಗ್ ಎಲ್ಲನೂ ಬರೀ ಜ್ವರ ಬರಾಕತ್ತಿದ್ದು. ಸೊ ಹಂಗಾಗಿ ಯಾವುದೂ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ಮಾಡಿದ್ದು ಎಡಿಟ್ ಮಾಡಿ ಹಾಕೋಕ್ಕೂ ಆಗಲಿಲ್ಲ ರೀ ನನಗೆ. ಸೊ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದು ಬ್ಲಡ್ ಟೆಸ್ಟ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿಂದ ಇವತ್ತು ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಎಡಿಟ್ ಮಾಡಾಕತ್ತೀನಿ. ಫೈನಲಿ ಇವತ್ತು ಎಡಿಟ್ ಮಾಡಿ ಇವತ್ತೇ ಹಾಕಬೇಕು ಅಂದ್ಕೊಂಡಿನಿ, ಬಟ್ ಲೇಟ್ ಆಯ್ತಂದ್ರೆ ನಾಳೆ ಅಪ್ಲೋಡ್ ಮಾಡ್ತೀನಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಆರಾಮಿಲ್ಲಾರ್ದಕ್ಕೆ ನೋಡಿರಿ, ಎಂಟೆಂಟು ದಿನ, ಏಳು ಎಂಟು ದಿನ ಗ್ಯಾಪ್ ಕೊಡಬೇಕಾಯ್ತು ನಾನು ವಿಡಿಯೋ ಹಾಕಾಕ. ಇಲ್ಲಾಂದ್ರೆ ನಾನು ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತಿದ್ದೆ. ಸೊ ಇವಾಗ ಒಂದು ಸ್ವಲ್ಪ ಆರಾಮಾಗೈತಿ, ಹಾಗಾಗಿ ಎಡಿಟ್ ಮಾಡಿ ಹಾಕಾಕತ್ತೀನಿ. ಈಗ ನೋಡಿರಿ ನಮ್ಮ ಜರ್ನಿ ಶುರು ಆಗೈತಿ. ಎಲ್ಲರೂ ನಾವು ಮಸ್ತಾಗ ಇದು ಬಿಜ್ಜಿರ್ಗಿ ನೋಡ್ರಿ, ಬಿಜ್ಜಿರ್ಗಿ ಮ್ಯಾಗಿಂದೆ ಹೋಗ್ತದೆ. ಬಿಜ್ಜಿರ್ಗಿ ಒಳಗಂತ್ರೂ ಫೇಮಸ್ ಅಂದ್ರೆ ದ್ರಾಕ್ಷಿ ತೋಟ. ಸೊ ಎಲ್ಲ ದ್ರಾಕ್ಷಿ ತೋಟನೇ ನೋಡ್ರಿ, ನೋಡ್ಕೋತ ಹೊಂಟಿದ್ವಿ. ಆ್ಯಂಡ್ ಇದು ನೋಡ್ರಿ, ಮೋಡ ಕವಿದ ವಾತಾವರಣ ಅಂತ ಯಾರು ಅನ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಇದು ಫುಲ್ ಧೂಳು ಐತಿ. ಹಂಗಾಗಿ ಒಂದು ವಿಡಿಯೋ ಕ್ಲಿಪ್ ಕ್ಲಿಪ್ಪಿಂಗ್ ತೊಗೊಂಡದ್ದು ನಿಮಗೆಲ್ಲರಿಗೂ ತೋರ್ಸಾಕ. ಅಷ್ಟೊಂದು ಧೂಳು ಐತ್ರಿ ಅಲ್ಲಿ. ರೋಡ್ ರಿಪೇರಿ ನಡೆದಿತ್ತು, ರೋಡ್ ಮಾಡಾಕತ್ತಿದ್ರು. ಸೊ ಫುಲ್ ಧೂಳು ಅಂದ್ರೆ ಧೂಳು. ನಾವೆಲ್ಲ ಗ್ಲಾಸ್ ಕ್ಲೋಸ್ ಮಾಡ್ಕೊಂಡೇ ಹೊಂಟಿದ್ವಿ. ಬಾಬಾ ನಗರ್ ಬಿಜ್ಜಿರ್ಗಿ ಅಂತಾರೆ ನೋಡ್ರಿ ಇದು. ಸೊ ಅಲ್ಲಿಂದ ಇವಾಗ ಹೊಂಟೀವಿ.
ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡ್ಕೊತ ಬಂದಿರಲ್ಲ, ಅದೇ ರೀತಿ ಇನ್ನು ಮುಂದೆನೂ ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡಿರಿ. ನಿಮ್ಗೆ ಯಾವ ಥರ ಇಷ್ಟ ಆಗ್ತಾವಲ್ಲ ಅದೇ ಥರ ವಿಡಿಯೋ ಕಂಟೆಂಟ್ಗಳನ್ನು ನಾನು ಕೊಡ್ತೀನಿ. ಇನ್ಮೇಲೆ ಈಗ ಆರಾಮಾಗೈತಿ, ಹಾಗೆ ಕಂಟಿನ್ಯೂ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಂತ. ಏನೇನಾಗ್ತದೆ daily vlog, daily life style ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿರಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿರಿ, ಆದಷ್ಟು ಲೈಕ್ ಮಾಡಿರಿ ವಿಡಿಯೋಕ್ಕೆ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಈಗ ಅಂತೂ ಇಂತೂ ಬಂದು ನಮ್ಮ ಜರ್ನಿ ಬಂದು ಎಂಟ್ರಿ ಆಗೈತಿ ಮಹಾರಾಷ್ಟ್ರಕ್ಕೆ ನೋಡ್ರಿ. ಸೊ ಈಗ ನಾವು ಮಹಾರಾಷ್ಟ್ರ ಒಳಗೆ ಅದೀವಿ. ಬಂದ ಕೂಡಲೇ ಮಹಾರಾಷ್ಟ್ರ ಒಳಗೆ ನೆನಪಾಗೋದಂದ್ರೆ ನಮ್ಗೆ ಚಾಯ್ ನೋಡ್ರಿ. ಚಾಯ್ ಭಾಳ ಮಸ್ತ್ ಮಾಡ್ತಾರೆ ಇಲ್ಲಿ ಈ ಕಡೆ. ನಾವು ರೋಡ್ ಸೈಡ್ ಅದು ಚಲೋ ಇರಲ್ಲ ಅಂದ್ಕೊಂಡಿದ್ವಿ. ಸೊ ಇದನ್ನು ಕುಡಿದ್ಮೇಲೆ ನಮ್ಗೆ ಗೊತ್ತಾಯಿತು ಮಸ್ತ್ ಇರ್ತದಂತ. ಇದೇ ಅಂತಲ್ಲ, ಪ್ರತಿಯೊಂದು ಕಡೆ ಎಲ್ಲಿ ಕುಡಿದ್ರೂ ಮಹಾರಾಷ್ಟ್ರ ಒಳಗೆ ಚಹಾ ಮಸ್ತ್ ಕೊಡ್ತಾರೆ ನೋಡ್ರಿ. ಮೊದಲೆಲ್ಲ ಅಷ್ಟೊಂದು ಚಲೋ ಕೊಡ್ತಿದ್ದಿಲ್ಲ, ಫುಲ್ಲು ನೀರು ನೀರು ಇರ್ತಿತ್ತು. ಬಟ್ ಈ ಸಲ ಏನು ಕುಡಿದ್ವಲ್ಲ, ಎಲ್ಲಿ ಕುಡಿತೀವಿ ಅಲ್ಲೆಲ್ಲನೂ ಭಾರಿ ಮಸ್ತ್ ಇತ್ತು. ವಿಡಿಯೋ ನೀವು ಕಂಟಿನ್ಯೂ ಆಗಿ ನೋಡ್ರಿ, ಇವತ್ತು ವಿಡಿಯೋ ಮತ್ತು ನೆಕ್ಸ್ಟ್ ವಿಡಿಯೋ ಎಲ್ಲನೂ ನಿಮಗೆ ಗೊತ್ತಾಗ್ತದೆ. ಭಾಳ ಮಸ್ತ್ ಇತ್ತು. ಇಲ್ಲಿ ಫೇಮಸ್ ಅಂದ್ರೆ ಮಹಾರಾಷ್ಟ್ರ ಒಳಗೆ ವಡಾಪಾವ್, ಪಾವ್ ಭಾಜಿ ಈ ಥರ ನೋಡ್ರಿ. ನಮ್ಮ ಕಡೆ ಸಿಗ್ತದಲ್ಲ ಆ ಥರ ಇಡ್ಲಿ ದೋಸೆ ಏನೂ ಸಿಗಂಗಿಲ್ಲ ಇಲ್ಲಿ. ಚಾಯ್ ಆಮೇಲೆ ವಡಾಪಾವ್ ಈ ಥರ ಎಲ್ಲ ಫೇಮಸ್ ಇಲ್ಲಿ. ಸೊ ಚಾಯ್ ಕುಡಿಯಾಕತ್ತೀವಿ ಗರಂ ಗರಮ್ದು. ಸಾಯಂಕಾಲ ಆಗೈತಲ್ಲ, ನಮಗಂತೂ ಚಹಾ ಕಂಪಲ್ಸರಿ ಬೇಕು. ಮನೆಗೆ ಬರುವಾಗ ಐದು ಗಂಟೆಗೆ ಕುಡಿದು ಬಂದ್ವಿ, ಆದರೂ ಇಲ್ಲಿ ಒಂದು ಎಂಟು ಗಂಟೆ ಅದಾಗಿತ್ತು ನೋಡ್ರಿ. ಗಾಡಿ ಸ್ಟಾಪ್ ಮಾಡಿ ನಡು ದಾರಿ ಒಳಗೆ ಎಲ್ಲರೂ ಚಹಾ ಕುಡಿಯಾಕತ್ತೀವಿ. ಚಹಾ ಅಂತೂ ಮಸ್ತ್ ಇತ್ತು ಟೇಸ್ಟ್.
ಗ್ಲಾಸಿನ ತನ ತೋರ್ಸು. ಗ್ಲಾಸ್ ಕಡೆ ತೋರ್ಸು ಪೂರಾ.
नहीं वह स्टार्ट आता ना मैं वह स्टार्ट है.
ಹ್ಮ್.
ಸಾವಕಾಶ ಹೊಡಿಯಪ್ಪ.
ಹಾಡು.
ಚಿನ್ನಮ್ಮ.
ಚಹಾ ಕುಡ್ದು ಮತ್ತು ನಮ್ಮ ಜರ್ನಿನ ಶುರು ಮಾಡಿದೀವಿ ನೋಡ್ರಿ. ಫುಲ್ ಕರ್ವಿಂಗ್ ಇತ್ತು, ಅದನ್ನ ನೋಡಿ ಅಂಜಿಕೆ ಬರತ್ತಿತ್ತು. ರಾತ್ರಿ ಟೈಮ್ ಬೇರೆ ಅಲ್ಲ, ಹಾಗಾಗಿ ನಮ್ಮ ಮಮ್ಮಿ ಡ್ರೈವರ್ ಅವರಿಗೆ ಸ್ವಲ್ಪ ಸ್ಲೋ ಹೊಡೀರಿ ಅಂತ ಹೇಳಾಕತ್ತಿದ್ರು. ಯಾರಿಗಾದ್ರೂ ಅಷ್ಟೇ ನೋಡ್ರಿ, ಸೇಫಾಗಿ ಹೋಗಿ ಸೇಫಾಗಿ ಬರ್ಬೇಕಂತ ಇರ್ತದೆ. ಹಾಗಾಗಿ ಎಷ್ಟು ಸ್ಲೋ ಓಡಿಸ್ತೀವಿ ಅಷ್ಟು ನಮಗೆ ಒಳ್ಳೆಯದು. ಸೊ ನಾವಂತೂ ಸ್ಲೋ ಆಗಿ ಆರಾಮ್ ಎಂಜಾಯ್ ಮಾಡ್ಕೋತ ಎಲ್ಲ ನೋಡ್ಕೋತ ಈಗ ದೇವ್ರ ದರ್ಶನ ಮಾಡಕ್ಕಂತೇಳಿ ಹೊಂಟೀವಿ ನೋಡ್ರಿ. ಅಡುಗೆ ಅಂತೂ ಎಲ್ಲನೂ ಮಾಡಿ ಕಟ್ಕೊಂಬಂದೀವಿ. ಅಲ್ಲೇ ಹೋಗಿ ಹೋಗಿ ಡೈರೆಕ್ಟ್ ಅಲ್ಲಿ ಗುಡಿ ಒಳಗೇನು ರೂಮ್ ಸಿಗ್ತಾವಲ್ಲ ಅಲ್ಲೇ ಹೋಗಿ ಊಟ ಮಾಡ್ಬೇಕಂತ ಅನ್ಕೊಂಡಿವಿ. ಇಲ್ಲಿ ಎಲ್ಲಿ ದಾರಿ ಒಳಗೆ ನಿಲ್ಸಲ್ಲ, ಯಾಕಂದ್ರೆ ಆಲ್ರೆಡಿ ಟೈಮ್ ಭಾಳ ಆಗಿತ್ತು ನೋಡ್ರಿ. ನಾವು ಐದು ಗಂಟೆಗೆ ಬಿಟ್ಟಿವಂದ್ರೆ ಹನ್ನೊಂದು ಗಂಟೆಗೆ ಹೋಗಿ ನಾವು ಮುಟ್ತೀವಿ ಗುಡಿಗೆ. ಅಷ್ಟೊಂದು ದೂರ ಐತ್ರಿ ಇದು ಗುಡಿ. ಒಂದು ಏಳು ತಾಸು ಜರ್ನಿ ನೋಡ್ರಿ. ಸೊ ಹಂಗಾಗಿ ಲೇಟೇ ಆಗ್ತದೆ. ನಮ್ಮ ತಮ್ಮ ಅದೇನಾತಿದ್ದ, ನೆಕ್ಸ್ಟ್ ಟೈಮ್ ಬರ್ಬೇಕಂದ್ರೆ ಜಲ್ದಿನೇ ಬಿಡ್ಬೇಕು, ನಾವು ಮಧ್ಯಾಹ್ನ ಬಿಡಬೇಕು ಅಂದ್ರೆ ರಾತ್ರಿ ಒಂಬತ್ತು ಹತ್ತು ಗಂಟೆ ತನಕ ಹೋಗಿ ಮುಟ್ತೀವಿ ಅಂತ ಹೇಳತ್ತಿದ್ದ. ಯಾಕಂದ್ರೆ ಒಂಬತ್ತು ಗಂಟೆಗೆ ಗುಡಿ ಗೇಟ್ ಕ್ಲೋಸ್ ಆಗಿಬಿಡ್ತದೆ ನೋಡ್ರಿ. ಈಗ ಫೈನಲ್ ನಾವು ಬಂದು ಪಾಲಿ ಒಳಗೆ ರೀಚ್ ಆಗೀವಿ. ಇದೇ ನೋಡ್ರಿ ಗುಡಿ ಎಂಟ್ರೆನ್ಸ್, ಫುಲ್ ದೊಡ್ಡ ಗೇಟ್ ಐತಿ. ನಾ ಹೇಳ್ದಲ್ಲ ನಿಮ್ಗೆ, ಒಂಬತ್ತು ಗಂಟೆಗೆ ಗುಡಿ ಕ್ಲೋಸ್ ಆಗಿಬಿಡ್ತದೆ, ಚಾವಿ ಹಾಕ್ಬಿಡ್ತಾರೆ ಗೇಟಿಂದು. ನಾವು ಅವ್ರಿಗೆ ಮತ್ತೆ ಅಲ್ಲಿ ಬೋರ್ಡ್ ಮ್ಯಾಗ ನಂಬರ್ ಇರ್ತದೆ, ಅವ್ರಿಗೆ ಕಾಲ್ ಮಾಡಿ ಕರೆಸ್ಬೇಕು ನೋಡ್ರಿ. ಅವರು ಒಂದು ಒಳಗಿಂದ ಬರಾಕ ಒಂದು ಅರ್ಧ ತಾಸು ತೊಗೋತಾರೆ. ಅಲ್ಲಿ ತನಕ ನಾವು ಇಷ್ಟೇ ನಿಂದಿರ್ಬೇಕು. ಅಲ್ಲೇನು ಎದುರುಗಡೆ ಫುಲ್ಲು ರೂಮ್ಸ್ ಕಾಣಕತ್ತಾವಲ್ಲ ನಿಮ್ಗೆ, ಲೈಟ್ ಲೈಟ್ ಹತ್ತಿದ್ದು, ಅವೇ ರೂಮ್ಸ್ ನಾವು ಸ್ಟೇ ಮಾಡೋದು ಇವಾಗ. ಅಲ್ಲೇ ಸಿಗ್ತಾವ್ರಿ. ಒಬ್ರಿಗೆ ಒಂದು ರೂಮಿಗೆ ಐದುನೂರು ರೂಪಾಯಿನೋ ತೊಗೋತಾರೆ, ನಾಲ್ಕುನೂರು ರೂಪಾಯಿ ತೊಗೋತಾರೆ. ಸೊ ಹೋಗ್ತಾ ಹೋಗ್ತಾ ಎಲ್ಲ ನಿಮ್ಗೆ ತಿಳಿಸ್ತೀನಂತ. ಇಲ್ಲಿ ಬಂದ್ರೆ ಆರಾಮ್ ನೋಡ್ರಿ, ರೂಮ್ನು ಕೊಡ್ತಾರೆ, ಫುಲ್ ಕ್ಲೀನ್ ಇರ್ತಾವೆ ರೂಮ್ ಅಂತ ಹೇಳ್ಬೋದು. ಅಡ್ಜಸ್ಟ್ ಮಾಡ್ಕೊಳ್ಳೋದ್ರಿ, ಒಂದೇ ದಿನ ಬರ್ತೀವಲ್ಲ. ಸೊ ಹೊರಗಡೆ ಎಲ್ಲ ಬಂದಿರೋಕ್ಕಿಂತ ಇದೇ ಥರ ಇಲ್ಲೇ ಗುಡಿ ಒಳಗೆ ಬಂದು ಸ್ಟೇ ಮಾಡೋದು ಬೆಟರ್. ಹಾಗಾಗಿ ನಾವು ಪ್ರತಿ ಸಲ ಬಂದಾಗ ಇಲ್ಲೇ ಗುಡಿ ಒಳಗನ ರೂಮ್ ಇರ್ತಾವೆ, ಮಸ್ತ್ ಕ್ಲೀನ, ಇಲ್ಲೇ ಸ್ಟೇ ಮಾಡ್ತೀವಿ. ಈಗ ಬಂದೀವಿ ನೋಡ್ರಿ, ಗೇಟ್ ತೆಗೆದ್ರು ಬಂದು ಒಂದು ಹದಿನೈದು ಇಪ್ಪತ್ತು ನಿಮಿಷ ನಿಂದ್ರಾನ ಗೇಟ್ ತೆಗೆದ್ರು. ತೆಗೆದು ಕೂಡ್ಲೀಗ ಒಳಗೆ ಹೊಂಟೀವಿ. ಹನ್ನೊಂದು ಗಂಟೆ ಮ್ಯಾಗೆ ಆಗಿತ್ತು ಟೈಮ್. ಸೊ ಅಲ್ಲೇನು ಲೈಟ್ ಕಾಣತ್ತದಲ್ಲ, ಅದೇ ನೋಡ್ರಿ ಮೇನ್ ಗುಡಿ, ದ್ವಾರ ಬಾಗ್ಲ, ದೇವ್ರ ಗುಡಿ ಒಳಗೆ ಹೋಗೋದು. ಪಾಲಿಕೊಂಡೊಬ್ಬ ದರ್ಶನ ಅಲ್ಲಿಂದ ನಮ್ಗೆ ಸಿಗ್ತದ. ಒಳಗಡೆ ಎಂಟ್ರೆನ್ಸ್ ಆಗಬೇಕು. ಈಗೆಲ್ಲ ಬಾಗ್ಲ ಕ್ಲೋಸ್ ಆಗೈತಿ. ಬೆಳಗ್ಗೆ ಆರು ಗಂಟೆಗೆ ಓಪನ್ ಆಗ್ತದಂತ. ಸೊ ಬೆಳಗ್ಗೆ ತೋರಿಸ್ತೀನಂತ ನಿಮಗೆ. ಈಗ ಬರ್ರಿ ಒಳಗೆ ಹೋಗಿ ರೂಮ್ ಯಾವ ಥರ ಅದಾವ ತೋರಿಸ್ತೀನಂತ ನಿಮಗೆ. ಸೊ ಈಗ ರೂಮ್ ಬುಕ್ ಮಾಡಕ್ಕೆ, ರೂಮ್ ಅಡ್ವಾನ್ಸ್ ಬುಕ್ ಮಾಡಿ ಬರ್ಬೇಕಂತೇನಿಲ್ಲ. ಜಾತ್ರೆ ಅದಿದ್ದಾಗ ಅಷ್ಟೇ ರೂಮ್ ಫುಲ್ ಇರ್ತಾವೆ ಅನ್ಕೋತೀನಿ. ಈ ಥರ ಖಾಲಿ ಹೋದಾಗ ನಾವು ಅಷ್ಟೊಂದು ರೂಮ್ ಇರಲ್ಲ. ಸಂಡೇ ಒಂದು ಸ್ವಲ್ಪ ಗದ್ದಲ ಇರ್ತದೆ ರೀ. ಯಾಕಂದ್ರೆ ಪಾಲಿಕೊಂಡೊಬ್ಬ ಮನೆದೇವ್ರ ವಾರ ರವಿವಾರ, ಹಾಗಾಗಿ ಸ್ವಲ್ಪ ಗದ್ದಲ ಇರ್ತದೆ. ನಾವು ಈಗ ಶನಿವಾರ ಬಂದೀವಿ, ರವಿವಾರ ನಾಳೆ ಐತಿ. ಸೊ ಹಂಗಾಗಿ ರೂಮ್ ತೊಗೊಂಡ್ವಿ. ಈಗ ನಾಲ್ಕುನೂರು ರೂಪಾಯಿ ತೊಗೋತಾರೆ, ಐದುನೂರು ರೂಪಾಯಿ ತೊಗೋತಾರೆ, ಅದ್ರಾಗ ನೂರು ರೂಪಾಯಿ ಎಕ್ಸ್ಟ್ರಾ ಇಟ್ಕೋತಾರೆ. ನಾವು ವಾಪಸ್ ಏನು ಹೋಗ್ತಿರ್ತೀವಲ್ಲ ಅವಾಗ ವಾಪಸ್ ನೂರು ರೂಪಾಯಿ ಕೊಡ್ತಾರೆ ನಮಗೆ. ಬರ್ರಿ ಈಗ ಮ್ಯಾಗ ಹೋಗೋಣಂತ. ಯಾಕೆ ರೂಮಿಗೆ ಬಂದ್ವಿ. ಬಂದ ಕೂಡಲೇ ಎಲ್ಲರೂ ಫ್ರೆಶ್ ಅಪ್ ಆಗಿ ನೋಡ್ರಿ ಊಟ ಮಾಡಾಕತ್ತೀವಿ. ಮೊದಲು ಎಲ್ಲರಿಗೂ ಹಶುವಾಗಿತ್ತು ಭಾಳ. ಮಧ್ಯಾಹ್ನ ಊಟ ಮಾಡಿದವ್ರಿಗೆ ಟೈಮ್ ತಿರುಗಿ ಹನ್ನೊಂದು ಗಂಟೆ ಆಗಿತ್ತು. ಸೊ ಹಂಗಾಗಿ ಬಂದ ಕೂಡಲೇ ಎಲ್ಲರೂ ಕೈಕಾಲು ಮುಖ ತೊಳ್ಕೊಂಡು ಊಟಕ್ಕೆ ಕೂತೀವಿ ನೋಡ್ರಿ. ಅಡುಗೆ ಅಂತೂ ಎಲ್ಲ ಮಸ್ತಾಗಿ ಅಡುಗೆ ಕಟ್ಕೊಂಬಂದೀವಿ. ಮಮ್ಮಿ ಚಪಾತಿ ಆಮೇಲೆ ಗಟ್ಟಿಬೇಳೆ ಅದು ಕಟ್ಕೊಂಬಂದಾರ. ನಾನು ಬದ್ನಿಕಾಯಿ ಎಣ್ಗಾಯಿ, ಮೊಸರನ್ನ, ಚಿತ್ರಾನ್ನ, ಸೊ ಇಷ್ಟೆಲ್ಲ ತೊಗೊಂಬಂದೀವಿ, ಉಪ್ಪಿನಕಾಯಿ. ಈಗ ಎಲ್ಲರೂ ಸೇರಿ ಊಟ ಮಾಡತ್ತೀವಿ ನೋಡ್ರಿ. ಇಲ್ಲೆಲ್ಲ ಹೊರಗಡೆ ಊಟಕ್ಕೆ ಏನೂ ಸಿಗಂಗಿಲ್ಲ, ನಮ್ಗೆ ಗೊತ್ತೇ ಇತ್ತದು. ಲಾಸ್ಟ್ ಟೈಮ್ ಬಂದಾಗ ಉಪವಾಸ ಮಕ್ಕೊಂಡಿದ್ವಿ, ಅಷ್ಟೊಂದು ಫಜೀತಿ ಆಗಿತ್ತು ನಮಗೆ. ಯಾಕಂದ್ರೆ ಇಲ್ಲಿ ತಿಂದ್ರೆ ವಡಾಪಾವೇ ತಿನ್ನಬೇಕು, ಅದನ್ನು ಒಂಬತ್ತು ಗಂಟೆ ಒಳಗೆ ಬಂದ್ರೆ ಅಷ್ಟೇ ರೀ. ಒಂಬತ್ತು ಹತ್ತು ಗಂಟೆ ಮ್ಯಾಗ ಬಂದ್ರೆ ಇಲ್ಲಿ ಎಲ್ಲ ಕ್ಲೋಸ್ ಇರ್ತಾವೆ. ನಾವೀಗ ಹನ್ನೊಂದಕ್ಕೆ ಬಂದು ಮುಟ್ಟೀವಿ. ಈಗ ಅಡ್ಗೆ ತಂದಿರ್ಲಿಕ್ಕಂದ್ರೂ ನಾವು ಉಪವಾಸ ಮಕ್ಕೋಬೇಕಾತಿತ್ತು.
ಅಂದರೂ ನಾವು ತಲೆ ಓಡಿಸಿ ಅಡುಗೆ ಎಲ್ಲ ಕಟ್ಕೊಂಬಂದು ಚಲೋ ಆಯಿತು. ಈಗೆಲ್ಲ ಸೇರಿ ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡೋಣ ಅಂತ.
The next day.
Good morning ಎಲ್ಲರಿಗೂ. ನೆಕ್ಸ್ಟ್ ಡೇ ವಿಡಿಯೋ ನೋಡ್ರಿ ಇದು. ಈಗ ಮಾರ್ನಿಂಗ್ ಎದ್ದ ಕೂಡಲೇ ಎಲ್ಲ ಸ್ನಾನ ಮುಗಿಸ್ಕೊಂಡು, ನಾನು ನಮ್ಮ ಮನೆಯವ್ರದ್ದು ಇಬ್ಬರದೇ ಸ್ನಾನ ಆಗೈತಿ, ಮುಗಿಸ್ಕೊಂಡು ನಾವೀಗ ಹೊರಗಡೆ ರೌಂಡ್ ಹೊಡೆದು ಬರಕೊಂತೀವಿ ನೋಡ್ರಿ. ಮಮ್ಮಿ ದೀಡ್ ನಮಸ್ಕಾರ ಹಾಕೋರದಾರ ಅಂದಲ್ಲ, ಹಂಗಾಗಿ ಈಗ ಆರು ಗಂಟೆಗೆ ಬಾಗಿಲ ತೆಗ್ದ ದೇವ್ರ ಗುಡಿದು. ಮಮ್ಮಿ ದೀಡ್ ನಮಸ್ಕಾರ ಹಾಕೋರದಾರ. ಅಲ್ಲಿ ಹೊಳಿ ಒಳಗೆ ಹೋಗಿ ಜಳಕ ಮಾಡಿ ತೊಯ್ಸ್ಕೊಂಡು ಆಮೇಲೆ ದೀಡ್ ನಮಸ್ಕಾರ ಹಾಕಬೇಕು. ಫುಲ್ ಥಂಡಿ ಐತ್ರಿ, ಹಾಗಾಗಿ ಮಮ್ಮಿಗೆ ಒಂದು ಸ್ವಲ್ಪ ಹೊತ್ತು ಕೂಡು, ನಾವು ಹೋಗಿ ಅಡ್ಡಾಡಿ ನೋಡ್ಕೊಂಬರ್ತೀವಿ ಅಂಥೇಳಿ ಹೊರಗೆ ಹೊಂಟೀವಿ. ಒಂದು ರೌಂಡ್ ಹೊಡೆದು ಬರೋಣ ಅಂಥೇಳಿ ನಾನು ನಮ್ಮ ಮನೆಯವರು ಸೇರಿ. ಸೊ ಇದು ಮುಂದೆ ಏನೇನು ಆಗ್ತದಂತ ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಖಂಡಿತವಾಗ್ಲೂ ಎಲ್ಲ ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ. ರಾತ್ರಿ ಹೋದ ಕೂಡಲೇ ಊಟ ಮುಗಿಸ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅಲ್ಲೇ ಎಂಡ್ ಮಾಡಿಬಿಟ್ಟೆ. ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿರಿ, ಇದು ಫುಲ್ ಅಲ್ಲಿದು ದ್ವಾರ ಬಾಗ್ಲ ಅಂತೀವಲ್ಲ ಅದು ನೋಡ್ರಿ ಎಷ್ಟು ಮಸ್ತ್ ಐತಿ. ಇನ್ನು ಅಂಗಡಿ ಒಂದೊಂದು ಓಪನ್ ಆಗ್ಯಾವ, ಒಂದೊಂದು ಓಪನ್ ಆಗಿಲ್ಲ, ಎಲ್ಲನೂ ಇಲ್ಲೇ ಸಿಗ್ತಾವೆ ಒಳಗಡೆ ನಮಗೆ. ಭಂಡಾರ ಭಂಡಾರ ಒಡೆಯ ಅಂತಲೇ ಫೇಮಸ್ ನೋಡ್ರಿ. ಖಂಡೋಬಾ ಖಂಡೋಬಾ ಮಲ್ಲಾರ್ ಅಂತ ಹೇಳಿ ಕರೀತಾರೆ. ಎಲ್ಲ ಪಾಲಿ ಖಂಡೋಬಾ ಆಗಿರ್ಬೋದು, ಜೆಜುರಿ ಖಂಡೋಬಾಗ ಅಂದ್ರೆ ಭಂಡಾರ ಅಂದ್ರೆ ಭಾಳ ಪಂಚಪ್ರಾಣ ನೋಡ್ರಿ. ಅದಕ್ಕೆ ಭಂಡಾರ ಒಡೆಯ ಅಂತಲೇ ಫೇಮಸ್ ಆಗೈತಿ, ಭಂಡಾರ ಒಡೆಯ ಅಂತಲೇ ಕರಿತೀವಿ ನಾವು ಎಲ್ಲ. ನಿಮಗೂ ಆಲ್ಮೋಸ್ಟ್ ಗೊತ್ತಿರ್ಬೋದು. ಇದೇ ನೋಡ್ರಿ ಇಲ್ಲಿ ಹೊಳಿ ಏನು ಕಾಣತ್ತದಲ್ಲ ಅದೇ ಹೊಳಿ. ಸೊ ಈಗ ಇಲ್ಲೇ ಸ್ನಾನ ಮಾಡಕ್ಕೆ ಬರ್ಬೇಕು, ಮಮ್ಮಿ ಇಲ್ಲಿ ತೊಯ್ಸ್ಕೊಂಡು ದೇಡ್ ನಮಸ್ಕಾರ ಹಾಕಬೇಕು. ಹಾಗಾಗಿ ನೋಡ್ಕೊಂಡು ಹೋಗಕ್ಕೆ ಬಂದೀವಿ. ಫುಲ್ ಅಂದ್ರೆ ಫುಲ್ ಥಂಡಿ ಇತ್ತು ನಮಗಂತೂ, ಫುಲ್ ಥಂಡಿ ಹತ್ತಾಕತ್ತಿತ್ತು. ಅದಕ್ಕೆ ಮಮ್ಮಿಗೆ ಬಿಟ್ಟು ಬಂದೀವಿ ನೋಡ್ರಿ. ಮತ್ತು ಕ್ಲೈಮೇಟ್ ಅಂತೂ ಭಾಳ ಅಂದ್ರೆ ಭಾಳ ಚಂದ ಅನ್ಸಾಕತ್ತಿತ್ತು. ಮಾರ್ನಿಂಗ್ ವ್ಯೂ ನೋಡ್ಬೋದು ನೀವು, ಗುಡ್ಡ ಅದು ಎಷ್ಟು ಚಂದ ಮೋಡ ಕವಿದ ವಾತಾವರಣ ಅನ್ಸಾಕತ್ತಿತ್ತು ನಮಗಂತೂ. ಮಾರ್ನಿಂಗ್ ರೋಡ್ನು ಫುಲ್ ಖಾಲಿ ಇತ್ತು. ಹಾಗಾಗಿ ಒಂದೆರಡು ಫೋಟೋ ತೆಗೆಸ್ಕೊಂಬರ್ರಿ ತಕ್ಕೊಂಬರ್ರಿ ಅಂತೇಳಿ ನಮ್ಮ ಮನೆಯವ್ರಿಗೆ ಕರೆಯಾಕತ್ತಿದ್ದೆ ನಾನು. ನೋಡ್ರಿ ಈಗ ನಾವಿಲ್ಲಿ ಹೊಳೆ ಕಡೆ ಬಂದೀವಿ. ಈಗ ಫುಲ್ ಥಂಡಿ ಐತಿ, ಹಾಗಾಗಿ ನಮ್ಮ ಮಮ್ಮಿಗೆ ಆಮೇಲೆ ಜಳಕ ಮಾಡಿ ದೇಡ್ ನಮಸ್ಕಾರ ಹಾಕಕತ್ತಿ. ಇಲ್ಲಿ ತೊಯ್ಸ್ಕೊಂಡು ದೇಡ್ ನಮಸ್ಕಾರ ಹಾಕಬೇಕು. ಸೊ ಫುಲ್ ಥಂಡಿ ಐತ್ಲ, ಹಾಗಾಗಿ ನಮ್ಮ ಮಮ್ಮಿಗೆ ಅಂಕತೀರ ಅಂತ ಹೇಳಿ ಸ್ವಲ್ಪ ಬಿಸಿಲಾಗ್ಲಿ ಅಂತ ಹೇಳಿ ಬಿಟ್ಟು ಬಂದೀವಿ. ಅಲ್ಲೇ ನಮ್ದು ಇಬ್ರದ್ದು ಜಳಕ ಆಗೈತಿ. ಸೊ ಜಳಕ ಮಾಡಿ ಇಲ್ಲಿ ನೋಡ್ ನೋಡಕ್ಕೆ ಬಂದೀವಿ ನೋಡ್ರಿ. ಮಸ್ತ್ ಐತಿ ಕ್ಲೈಮೇಟ್, ಫುಲ್ ಥಂಡಿ ಥಂಡಿ ಐತಿ. ಅದಕ್ಕೆ ನಮ್ಮ ಮಮ್ಮಿಗೆ ಆಮ್ಯಾಗ ನಾ ಹೋಗಿ ಬರಾನ ಬರಾಕತ್ತಿತ್ತು ಹೇಳಿ ಬಿಟ್ಟು ಬಂದೀವಿ. ಅಲ್ಲಿ ನೀರನ್ನು ಫುಲ್ ಕೋಲ್ಡ್ ಇರ್ತಾವ, ಹಾಗಾಗಿ ಆರಾಮ್ ತಪ್ತದ. ಮತ್ತು ಇವ್ರು ಅಡ್ಡಾಡಿ ಬಂದ್ರ ಆ ಕಡೆ ಹೋಗಿ ನೋಡ್ರಿ ಅಲ್ಲಿ ಎಷ್ಟು ಫುಲ್ ಕ್ಲೌಡ್ ಮಂಜು ಮಂಜು ಆಗ್ಬಿಟ್ಟದಲ್ಲ. ಇದೇ ನೋಡ್ರಿ ವಾಡಿ ದ್ವಾರ ಬಾಗ್ಲ ತರ್ಲದು ಪಾಲಿ ಖಂಡೋಬಾ ದೇವ್ರಿಗೆ ಹೋಗಾಕ. ಬರೀ ಚಾ ಕುಡಿನ, ಮಹಾರಾಷ್ಟ್ರ ಚಾ ನೋಡೋಣ ಹೆಂಗೈತಿ. ಅಲ್ಲಿ ಮಸ್ತ್ ಇತ್ತು, ಇಲ್ಲಿ ಹೆಂಗೈತತ್ ನೋಡೋಣ.
ಇಲ್ಲಿನೂ ಚಹಾ ಹೆಂಗಿರ್ತದೋ ಏನೋ ಅನ್ನಕತ್ತಿದ್ದೆ, ಬಟ್ ಟೇಸ್ಟ್ ಅಂತೂ ಮಸ್ತ್ ಇತ್ತು ನೋಡ್ರಿ. ನಿನ್ನೆ ಕುಡಿದ್ವಲ್ಲ ಅದೇ ಥರ ಸೇಮ್ ಟೇಸ್ಟ್ ಇತ್ತು. ತೊಗೊಂಡಿದ್ದಕ್ಕೂ ಸಾರ್ಥಕ ಆಯ್ತು ಅನ್ನಿಸ್ಬಿಡ್ತು. ಬೆಳಗ್ಗೆ ಎದ್ದ ಕೂಡಲೇ ನಮ್ಗೆ ಮೊದಲೇ ಚಹಾ ಬೇಕು. ಸೊ ಚಹಾ ಕುಡಿದು ಫ್ರೆಶ್ ಅಪ್ ಆಗಿ ಮತ್ತು ಗುಡಿಗೆ ಹೊಂಟೀವಿ ನೋಡ್ರಿ. ಈಗ ಹೋಗಿ ಅಲ್ಲಿ ಮಮ್ಮಿಗೆ ಕರ್ಕೊಂಡು ಅಲ್ಲೇನು ಹೊಳೆ ಇತ್ತಲ್ಲ, ಅಲ್ಲಿ ಹೊಳೆ ಜಳಕ ಮಾಡಿಸಿ ಮಮ್ಮಿ ಈಗ ದೇಡ್ ನಮಸ್ಕಾರ ಹಾಕ್ತಾರೆ. ಅದನ್ನೆಲ್ಲ ನೀವು ನೋಡ್ಬೇಕಂದ್ರೆ ನೆಕ್ಸ್ಟ್ ವ್ಲಾಗ್ವರೆಗೂ ಕಾಯಲೇಬೇಕು. ಯಾಕಂದ್ರೆ ಆಲ್ರೆಡಿ ಇದೇ ಭಾಳ ಲಾಂಗ್ ವಿಡಿಯೋ ಆಗೈತೆ. ಹಾಗಾಗಿ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣಂತ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವ್ಲಾಗ್ ಜೊತೆ, ಇದ್ರ ಕಂಟಿನ್ಯೂಯಸ್ ವ್ಲಾಗ್ ಜೊತೆ. ಅಲ್ಲಿ ತನಕ ಕಾಯ್ತಾರೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.